ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿಯ ಬಗ್ಗೆ ತಿಳಿಸೋದಕ್ಕೆ ಬಂದಿದ್ದೀನಿ ಅಂತ ಅಂದರೆ gruhalakshmi ಯೋಜನೆಯ ಬಗ್ಗೆ ಮಾಹಿತಿ ಆಗಿರುತ್ತೆ. ಏನಪ್ಪ gruhalakshmi ಯೋಜನೆಯ ಬಗ್ಗೆ ಮಾಹಿತಿ ಅನ್ನೋದಾದ್ರೆ, ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ gruhalakshmi ಯೋಜನೆಯ ಹಣ ಬಂದಿಲ್ಲ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆ ನೀಡಿದ್ದಾರೆ. ಯಾವ ರೀತಿಯಾಗಿ ಸ್ಪಷ್ಟನೆ ನೀಡಿದ್ದಾರೆ, ಏನ್ ಮಾಹಿತಿನ ಸ್ಪಷ್ಟನೆ ನೀಡಿದ್ದಾರೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಈಗಾಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರಿಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವೇನಾದ್ರೂ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರಿಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವೇನಾದರೂ ಸಂಪೂರ್ಣವಾದಂತಹ ಮಾಹಿತಿನ ಪಡ್ಕೋಬೇಕು ಅಂತ ಅಂದರೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡೋದ್ರಿಂದ ನಿಮಗೆ ಫುಲ್ ಡೀಟೇಲ್ಸ್ ಆಗಿ ಅರ್ಥ ಆಗೋದಿಲ್ಲ. ಅದರಿಂದ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಫುಲ್ ಡೀಟೇಲ್ಸ್ನ ಪಡ್ಕೊಳ್ಳಿ. ಅಂದರೆ ಸಂಪೂರ್ಣವಾದಂತಹ ಮಾಹಿತಿನ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮುಂದಿನ ದಿನಗಳಲ್ಲಿ gruhalakshmi ಯೋಜನೆಯ ಹಣ ಬರೋದಿಲ್ವಾ? gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ನಮಗೆ ಸಿಗೋದಿಲ್ವಾ? ಮತ್ತೆ ಹನ್ನೊಂದನೇ ಕಂತಿನ ಹಣ ಕೂಡ ಕೆಲವರಿಗೆ ಬಂದಿಲ್ಲ, ಹನ್ನೊಂದನೇ ಕಂತಿನ ಹಣ ಕೂಡ ಬರೋದಿಲ್ವಾ? ಅಂದ್ರೆ ಕೆಲವರಿಗೆ ಹನ್ನೊಂದನೇ ಕಂತಿನ ಹಣ ಬಂದಿದೆ, ಆದ್ರೆ ಇನ್ನು ಕೆಲವು ಮಹಿಳೆಯರಿಗೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ. ಆದ್ರಿಂದ ಸರ್ಕಾರ ಯಾರಿಗೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅವ್ರಿಗೆ ಹನ್ನೊಂದನೇ ಕಂತಿನ ಹಣ ನೀಡ್ತೀನಿ ಅಂತನೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ರು. ಆದ್ರೆ ಇವಾಗ ಅಂದ್ರೆ ಸೋಮವಾರ ಯಾವ ರೀತಿಯಾಗಿ ಸ್ಪಷ್ಟನೆ ನೀಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಬೆಂಗಳೂರಿನಲ್ಲಿ ಅಂತ ನೋಡೋದಾದ್ರೆ, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ, ನಿಮ್ಮ gruhalakshmi ಯೋಜನೆಯ ಹಣ ಬಂದೇ ಬರುತ್ತೆ. gruhalakshmi ಯೋಜನೆ ನಿತ್ಯ ಸತ್ಯ ನಿರಂತರ ಅನ್ನುವಂಥ ಹೇಳಿಕೆನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಯಾವತ್ತಿಗೂ ಕೂಡ ನಾವು gruhalakshmi ಯೋಜನೆಯನ್ನ ತೆಗೆಯೋದಿಲ್ಲ. gruhalakshmi ಯೋಜನೆ ಯಾವಾಗಲೂ ಅಂದ್ರೆ ನಿತ್ಯ ಸತ್ಯ ನಿರಂತರವಾಗಿ ಇರುತ್ತೆ ಅನ್ನೋ ಒಂದು ಹೇಳಿಕೆನ ನೀಡಿದ್ದಾರೆ. ಇವಾಗಲೇ ಯಾರಿಗೆ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅವ್ರಿಗೆ ಮೂರು ತಿಂಗಳ ಅಂದ್ರೆ ಮೂರು ತಿಂಗಳು ಹಣ ಸೇರಿಸಿ ಹಾಕುವಂಥದ್ದು. ಇನ್ನು ಹನ್ನೆರಡು ಹದಿಮೂರನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವ್ರಿಗೆ ಎರಡು ತಿಂಗಳ ಹಣನ ಹಾಕ್ತಾರೆ ಅಂತ ಕೂಡ ಹೇಳಿಕೆನ ನೀಡಿದ್ದಾರೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ, ಅಂದ್ರೆ ವೆಯ್ಟ್ ಮಾಡಿ ಸ್ವಲ್ಪ, ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ಸೊ ಹಣನ ಹಾಕ್ತೀವಿ, ಯಾರು ಕೂಡ ಟೆನ್ಷನ್ ತಗೊಳಕ್ ಹೋಗ್ಬೇಡಿ. gruhalakshmi ಯೋಜನೆ ಹಣ ಬಂದಿಲ್ಲ, ಅದಾದ್ಮೇಲೆ ಹೋಗಿ ಗೃಹಲಕ್ಷ್ಮಿನೇ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ ಗರ್ ಸರ್ಕಾರ, ಈ ರೀತಿಯಾಗಿ ಸೊ ಗೌರ್ನಮೆಂಟ್ ಈ ರೀತಿ ಮಾಡ್ತಾ ಇದೆ ಅನ್ನೋದು ಬೇಡ. ನಾವು ಯಾವುದೇ ರೀತಿಯಾಗಿ ಕ್ಯಾನ್ಸಲ್ ಏನೂ ಮಾಡಿಲ್ಲ. ನಿಮ್ಮ gruhalakshmi ಯೋಜನೆಯ ಹಣ ಬರೋದಿಲ್ವಾ ಅಂತಂದ್ರೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವ್ರಿಗೆ ಎರಡು ಕಂತಿನ ಹಣ ಈ ತಿಂಗಳಲ್ಲಿ ಬರುತ್ತೆ. ಮತ್ತೆ ಹನ್ನೊಂದು ಹನ್ನೆರಡು ಹದಿಮೂರನೇ ಕಂತಿನ ಮೂರು ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವ್ರಿಗೂ ಕೂಡ ಮೂರು ಕಂತಿನ ಹಣ ಒಂದೇ ತಿಂಗಳಲ್ಲಿ ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಬರತ್ತೆ ಅಂತ ಮೇಡಮ್ ತಿಳಿಸಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಮುಂದಿನ ದಿನಗಳಲ್ಲಿ ನಿಮ್ಗೆ gruhalakshmi ಯೋಜನೆಯ ಹಣ ಬರುತ್ತೆ ಅಂತ ಅಂದ್ರೆ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನ ಒಳಗೆ ನಿಮ್ಗೆ gruhalakshmi ಯೋಜನೆಯ ಹಣ ಬರುತ್ತೆ. ಇದರಲ್ಲಿ ಯಾವುದೇ ರೀತಿಯಾಗಿ ನಾವು ಹಣನ ಕೊಡದೇ ಇರೋ ತರ ನಾವು ಮಾಡೋದಿಲ್ಲ, ಹಣನ ಕೊಡ್ತೀವಿ, ಪ್ರತಿ ತಿಂಗಳು ಕೂಡ ಇನ್ ಮುಂದೆ ಕೊಡ್ತಾ ಹೋಗ್ತೀವಿ.
ನಿತ್ಯ ಸತ್ಯ ನಿರಂತರ ಅನ್ನುವಂಥ ಹೇಳಿಕೆನ ಹೇಳಿದ್ದಾರೆ. ಯಾಕೆ ಹೇಳಿದ್ದಾರೆ ಅಂತಂದ್ರೆ, ಸೊ ಎಲ್ಲರೂ ಕೂಡ ತುಂಬಾ ಕ್ವಶನ್ಸ್ ಕೇಳ್ತಿದ್ರು, gruhalakshmi ಯೋಜನೆನ ಕ್ಯಾನ್ಸಲ್ ಮಾಡಿಬಿಟ್ರೆ ಸರ್ಕಾರ, ಇನ್ನು ಮುಂದೆ ನಮಗೆ ಹಣ ಕೊಡೋದಿಲ್ವಾ, ಈ ರೀತಿಯಾಗೆಲ್ಲ ಕ್ವಶನ್ ಮಾಡ್ತಿದ್ರು. ಸೊ ಅದರಿಂದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮುಂಚೆ ತಿಳಿಸಿದ್ರು, ಸೊ ಏನೋ ಒಂದು ತಾಂತ್ರಿಕ ದೋಷ ಇದೆ, ಎಲ್ಲರ ಬ್ಯಾಂಕ್ ಅಕೌಂಟ್ಗೂ ಕೂಡ ನಾವು ಹಾಕ್ತೀವಿ, ಅಂದ್ರೆ ಬ್ಯಾಂಕ್ ಖಾತೆಗೂ ಕೂಡ ನಾವು ಹಣನ ಹಾಕ್ತೀವಿ ಅಂತ ಕೂಡ ತಿಳಿಸಿದ್ರು. ಆದ್ರೆ ಏನೋ ಒಂದು ತಾಂತ್ರಿಕ ದೋಷ ಇತ್ತು ಅಂತ ಹೇಳಿದ್ರು. ಆದ್ರೆ ಈ ಸದ್ಯಕ್ಕೆ ಈಗ ಮೇಡಮ್ ಯಾವ ರೀತಿಯಾಗಿ ಸ್ಪಷ್ಟನೆ ನೀಡಿದ್ದಾರೆ ಅಂತ ನೋಡೋದಾದ್ರೆ, ಮೂವತ್ತು ಅಂದ್ರೆ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನ ಒಳಗಡೆ ನಿಮ್ಗೆ ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ, ಹದಿಮೂರನೇ ಕಂತಿನ ಹಣ ಬಂದಿಲ್ಲ ಅನ್ನೋದಾದ್ರೆ ಎರಡು ಕಂತು ಸೇರಿಸಿ ಕೊಡ್ತಾರೆ. ಮತ್ತೆ ನೆಕ್ಸ್ಟ್ ಹನ್ನೊಂದು ಹನ್ನೆರಡು ಹದಿಮೂರು ಮೂರು ಕಂತು ಹಣನೂ ಕೂಡ ಒಂದೇ ಸಲ ನಿಮ್ಮ ಖಾತೆಗೆ ಬರುವಂತದ್ದು. ಎಲ್ಲ ಮಹಿಳೆಯರಿಗೂ ಕೂಡ ಆತಂಕ ಆಗ್ತಾ ಇದೆ, gruhalakshmi ಯೋಜನೆ ಎರಡು ಲಕ್ಷ ಮಹಿಳೆಯರ gruhalakshmi ಯೋಜನೆನ ಕ್ಯಾನ್ಸಲ್ ಮಾಡ್ತಾ ಇದೆ ಸರ್ಕಾರ ಅಂತ. ಸೊ ಈ ಒಂದು ಮಾಹಿತಿಯಿಂದಾಗಿ ಎಲ್ಲರೂ ಕೂಡ ನಮ್ಮ ಒಂದು gruhalakshmi ಯೋಜನೆನ ಕ್ಯಾನ್ಸಲ್ ಮಾಡಿಬಿಟ್ರೆ ಅದಕ್ಕೆ ನಮಗೆ ಅಮೌಂಟ್ ಬರ್ತಿಲ್ಲ, ಈ ರೀತಿಯಾಗೆಲ್ಲ gruhalakshmi ಯೋಜನೆಯ ಹಣ ಬರ್ತಾ ಇಲ್ಲ ಅನ್ನೋ ಟೆನ್ಷನ್ ಅಲ್ಲಿ ಇದ್ದಾರೆ. ಆದ್ರೆ ಯಾರಿಗೆ ಅಂತ ಗೊತ್ತಾಗಿದೆ, ನಾನು ಇವಾಗಲೇ ವಿಡಿಯೋದಲ್ಲಿ ತಿಳಿಸಿದ್ದೀನಿ ಯಾರಿಗೆ ಯಾರ gruhalakshmi ಯೋಜನೆನ ತೆಗಿತಾ ಇದ್ದಾರೆ ಸರ್ಕಾರ ಅಂದ್ರೆ ಯಾವ ರೀತಿಯಾಗಿ ಇರುವಂತಹ ಮಹಿಳೆಯರು ಅಂತಂದ್ರೆ ಜಿ ಎಸ್ ಟಿ ಪಾವತಿ ಮಾಡೋರು, ಮತ್ತೆ ಗೌರ್ಮೆಂಟ್ ಕೆಲಸದಲ್ಲಿ ಇರೋರು, ಅಂದ್ರೆ ಗೌರ್ಮೆಂಟ್ ಎಂಪ್ಲಾಯಿ ಆಗಿರ್ಬೋದು, ಮತ್ತೆ ಟ್ಯಾಕ್ಸ್ ಪೇ ಮಾಡೋರಾಗಿರ್ಬೋದು, ಈ ರೀತಿಯಾಗಿರುವಂತಹ ಮಹಿಳೆಯರನ್ನ ಮಾತ್ರ gruhalakshmi ಯೋಜನೆನ ತೆಗಿತಾ ಇದ್ದಾರೆ. ಇದ್ರ ಜೊತೆಗೆ ರೇಷನ್ ಕಾರ್ಡ್ ಕೂಡ ರದ್ದಾಗಲಿದೆ ಈ ರೀತಿಯಾಗಿ ಇರುವಂತವ್ರು. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ರೇಷನ್ ಕಾರ್ಡ್ ಆಗಿರ್ಬೋದು ಅಥವಾ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿರುವಂತಹ ಅರ್ಜಿಗಳಾಗಿರ್ಬೋದು ಎಲ್ಲವೂ ಕೂಡ ಕ್ಯಾನ್ಸಲ್ ಆಗತ್ತೆ. ಸದ್ಯಕ್ಕೆ ನಿಮಗೆ gruhalakshmi ಯೋಜನೆಯ ಹಣ ಸೆಪ್ಟೆಂಬರ್ ಒಳಗಡೆ ಅಂದ್ರೆ ಸೆಪ್ಟೆಂಬರ್ ಎಂಡ್ ಆಗೋ ಅಷ್ಟರಲ್ಲಿ ನಿಮಗೆ gruhalakshmi ಯೋಜನೆಯ ಹಣ ಬರುತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆನ ನೀಡಿದ್ದಾರೆ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.